ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಇಂದು ಜೇಡರ ದಾಸಿಮಯ್ಯ ಮತ್ತೆ ದುಗ್ಗಳೆ ದಂಪತಿಗಳ ಪರಿಚಯವನ್ನು ಮಾಡಿಕೊಳ್ತಾ ಅವರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ತಿಳಿದುಕೊಳ್ಳೋಣ. ದುಗ್ಗಳೆ ಹುಟ್ಟಿದ ಸ್ಥಳ ಗೊಬ್ಬೂರು. ದಾಸಯ್ಯ ಪ್ರಿಯ ರಾಮನಾಥ ಅಂಕಿತದಲ್ಲಿ ಬರೆದಿರುವಂತಹ ಎರಡು ವಚನಗಳು ಸಿಕ್ಕಿದೆ. ಹಾಗೆ ದಾಸಿಮಯ್ಯನವರು ಗುಲ್ಬರ್ಗ ಜಿಲ್ಲೆಯ ಮುದನೂರು ಎಂಬಲ್ಲಿ ಜನಿಸ್ತಾರೆ. ಇವರ ತಂದೆ ಕಾಮಯ್ಯ ಮತ್ತೆ ತಾಯಿ ಶಂಕರಿ. ಇವರು ರಾಮನಾಥ ಎನ್ನುವಂತಹ ಅಂಕಿತದಿಂದ ಬರೆದಿರುವಂತಹ ಸುಮಾರು 176 ವಚನಗಳು ನಮಗೆ ಸಿಕ್ಕಿದೆ. ದಂಪತಿಗಳು ಬಟ್ಟೆ ನೇಯುವಂತಹ ಕಾಯಕವನ್ನ ಮಾಡ್ತಾ ಇದ್ರು. ದಾಸಿಮಯ್ಯನವರ ವ್ಯಕ್ತಿತ್ವವನ್ನು ಬೆಳಗಿಸುವಲ್ಲಿ ದುಗ್ಗಳೆಯ ಪಾತ್ರ ಬಹಳ ಮುಖ್ಯವಾದದ್ದು. ಸಾಮಾನ್ಯವಾಗಿ ಎಲ್ಲ ವಚನಕಾರರು ಕೂಡ ತಮ್ಮ ಪತಿಯರನ್ನ ಕೊಂಡಾಡಿದ್ರೆ ದಾಸಿಮಯ್ಯನವರು ತನ್ನ ಪತ್ನಿಯನ್ನ ಕೊಂಡಾಡಿರುವುದು ಅಂತೂ ವಿಶೇಷ. ಜೇಡರ ದಾಸಿಮಯ್ಯ ಮತ್ತೆ ದುಗ್ಗಳೆ ದಂಪತಿಗಳು 1148ರ ಗೊಬ್ಬೂರು ಶಾಸನದಲ್ಲಿ ಜಾಡ ಕುಲತಿಲಕ ಜಾಡ ದಾಸಿಮಯ್ಯ ಎನ್ನುವಂತಹ ವಿಚಾರ ಪ್ರಸ್ತಾಪ ಇದೆ. ಇದನ್ನ ನೋಡಿದಾಗ ಅವರು ನೇಯ್ಗೆ ಕಾಯಕವನ್ನ ಮಾಡ್ತಾ ಇದ್ರು ಅನ್ನೋದು ಗೊತ್ತಾಗುತ್ತೆ. ಹಾಗೆ ಸುರಪುರ ತಾಲೂಕಿನ ಮುದನೂರಿನ ಕರಿಕಾಳ ದಂಡ ಕಾಮಮ್ಮ ಮತ್ತು ಶಂಕರಿ ದಂಪತಿಗಳ ಮಗನಾಗಿ ದಾಸಿಮಯ್ಯನವರು ಜನಿಸ್ತಾರೆ. ಭೈರವೇಶ್ವರ ಕಾವ್ಯದ ಕಥಾಮಣಿ ಸೂತ್ರ ರತ್ನಾಕರ ಕೃತಿಯಲ್ಲಿ ಅವರ ಒಂದು ಕಥೆ ಬರುತ್ತೆ. ದಾಸಿಮಯ್ಯನವರು ಗೃಹಸ್ಥಾಶ್ರಮವನ್ನ ಸ್ವೀಕರಿಸಬೇಕು ಅಂತ ಅಂದಾಗ ತನ್ನನ್ನ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬಲ್ಲಂತಹ ಚತುರೆಯನ್ನ ಮದುವೆ ಆಗ್ಬೇಕು ಅಂತ ತಿಳಿದು ಒಂದು ಉಪಾಯವನ್ನ ಮಾಡ್ತಾರೆ. ಅದು ಏನು ಅಂತಂದ್ರೆ, ನೀರು ಮತ್ತೆ ಸೌದೆಯನ್ನು ಉಪಯೋಗಿಸದೆ ಕಬ್ಬು ಮತ್ತು ಮರಳು ಮಿಶ್ರಿತ ಅಕ್ಕಿಯಿಂದ ಮಳಲಕ್ಕಿ ಪಾಯಸ ಮಾಡಿಕೊಟ್ಟಂತಹ ಕನ್ಯೆಯನ್ನ ವಿವಾಹ ಆಗ್ಬೇಕು ಅನ್ನುವಂಥದ್ದನ್ನ ನಿರ್ಧರಿಸಿ ಕನ್ಯಾನ್ವೇಷಣೆಗೆ ತೊಡಗ್ತಾರೆ. ಜೇಡರ ದಾಸಿಮಯ್ಯನವರು ಮಹಾನ್ ಶಿವಭಕ್ತರಾಗಿದ್ರು, ಅಷ್ಟೇ ಲಿಂಗನಿಷ್ಠರೂ ಕೂಡ ಆಗಿದ್ರು, ಕಾಯಕ ಜೀವಿಗಳಾಗಿದ್ರು. ದಾಸೋಹ ಪ್ರೇಮಿಗಳಾದ ಶರಣರು ತಮ್ಮ ಮನಸ್ಸಿನಲ್ಲಿ ಸಾಂಸಾರಿಕರಾಗಲು ನಿರ್ಧರಿಸಿ ಷರತ್ತಿನಂತೆ ಕೈಯಲ್ಲಿ ಕಬ್ಬು ಮತ್ತೆ ಮರಳು ಮಿಶ್ರಿತ ಅಕ್ಕಿಯ ಗಂಟನ್ನ ಹಿಡಿದುಕೊಂಡು ಕನ್ಯೆಯನ್ನ ಹುಡುಕ್ತಾ ಹೋಗ್ತಾರೆ. ಸುಮಾರು 10-12 ವರ್ಷ ಆದ್ರೂ ಕೂಡ ಅಂಥ ಕನ್ಯೆ, ತಾನು ಬಯಸುವಂತಹ ಕನ್ಯೆ ಸಿಗೋದೇ ಇಲ್ಲ. ಕೊನೆಗೆ ಗೊಬ್ಬೂರಿಗೆ ಬಂದು ಮಲ್ಲಿನಾಥ ಶಿವಯೋಗಿ ದಂಪತಿಗಳ ಹತ್ತಿರ ತಮ್ಮ ಅಭಿಲಾಷೆಯನ್ನ ತಿಳಿಸ್ತಾರೆ. ಅವರ ಷರತ್ತು ಕೇಳಿ, ಅಂತ ಕನ್ಯೆ ನಿನಗೆ ಈ ಜನ್ಮದಲ್ಲಿ ಸಿಗಲ್ಲ ಬಿಡು ಅಂತ ಹೇಳ್ತಾರೆ. ಅವರ ಮಾತನ್ನೇ ಕೇಳ್ತಾ ಇದ್ದಂತಹ ಮಗಳು ದುಗ್ಗಳೆ, ಅದೇಕೆ ಸಿಗಲ್ಲ, ಅದೇನ್ ಮಹಾ ದೊಡ್ಡ ಕೆಲಸ, ಮಳಲಕ್ಕಿ ಪಾಯಸ ನಾನ್ ಮಾಡ್ಕೊಡ್ತೀನಿ ಅಂತ ದಾಸಿಮಯ್ಯನವರಿಗೆ ಸವಾಲು ಹಾಕ್ತಾರೆ. ಆಗ ದುಗ್ಗಳೆ ದಾಸಿಮಯ್ಯನವರಿಂದ ಕಬ್ಬುಗಳನ್ನ ತರಿಸ್ಬಿಟ್ಟು ಬುಡದ ಭಾಗ ಮತ್ತೆ ತುದಿ ಭಾಗಗಳನ್ನ ಕತ್ತರಿಸಿ ಬೇರೆ ಬೇರೆ ಮಾಡ್ತಾರೆ. ಸಿಹಿ ರಸ ಮತ್ತೆ ಸಪ್ಪೆ ರಸಗಳನ್ನ ಬೇರೆ ಬೇರೆ ಪಾತ್ರೆಗೆ ಹಾಕಿ, ನೀರಿನ ಬದಲು ಕಬ್ಬಿನ ರಸದಲ್ಲೇ ಹಾಕಿ, ಸೌದೆಯ ಬದಲು ಕಬ್ಬಿನ ಸಿಪ್ಪೆಯನ್ನ ಒಣಗಿಸಿ ಬೆಂಕಿ ಹೊತ್ತಿಸಿ ಸಪ್ಪೆಯ ರಸದಲ್ಲಿ ಸಪ್ಪೆ ರಸದ ಇದ್ದಂತಹ ಪಾತ್ರೆಗೆ ಮರಳಕ್ಕಿ ಮಿಶ್ರಿತ ಅಕ್ಕಿಯನ್ನು ಹಾಕಿ ಕುದಿಸಿದಾಗ ಪಾಕ ಸಿದ್ಧ ಆಗುತ್ತೆ. ಆಗ ಅದನ್ನು ಮೇಲೆ ಜಾಲಿಸಿದಾಗ ತಳದಲ್ಲಿ ಮರಳು ಉಳಿಯುತ್ತೆ. ಮೇಲಿನ ಪಾಕವನ್ನು ತೆಗೆದು ಸಿಹಿ ರಸದ ಪಾತ್ರೆಗೆ ಸೇರಿಸಿ ಅದನ್ನು ಕುದಿಸಿ ಪಾಯಸವನ್ನು ತಯಾರು ಮಾಡಿ ದಾಸಿಮಯ್ಯನವರಿಗೆ ಕೊಡ್ತಾರೆ. ಆಗ ಆ ಚಿಕ್ಕ ಹುಡುಗಿ, ಕೇವಲ 9 ವರ್ಷದ ಬಾಲೆ, ಆ ಚತುರೆಯನ್ನು ಮೆಚ್ಚಿದ ದಾಸಿಮಯ್ಯನವರು ಮದುವೆ ಆಗ್ತಾರೆ. ಈ ವಿಚಾರವನ್ನ ಭೈರವೇಶ್ವರ ಕಾವ್ಯದ ಕಥಾಮಣಿ ಸೂತ್ರ ರತ್ನಾಕರ ಗ್ರಂಥದಲ್ಲಿ ನೋಡಬಹುದು. ಅಂದಿನಿಂದ ದುಗ್ಗಳೆ ಮತ್ತು ದಾಸಿಮಯ್ಯನವರ ಮೆಚ್ಚಿನ ಪತ್ನಿಯಾಗಿ ಸಂಸಾರವನ್ನ ಆರಂಭಿಸ್ತಾರೆ. ನಂತರ ಮುದನೂರಿಗೆ ಬಂದಂತಹ ದಾಸಿಮಯ್ಯ ದಂಪತಿಗಳು ನೇಯ್ಗೆ ಕಾಯಕವನ್ನ ಮಾಡಿಕೊಂಡು ಅತ್ಯಂತ ಶ್ರದ್ಧೆ, ಭಕ್ತಿ, ಅನ್ಯೋನ್ಯತೆಯಿಂದ ಸಂಸಾರವನ್ನ ಮಾಡ್ತಾರೆ. ಹೀಗಿರುವಾಗ ಇಬ್ಬರು ಸಾಧಕರು ದಾಸಿಮಯ್ಯನವರ ಹತ್ತಿರ ಬಂದು ಸಂಸಾರ ಶ್ರೇಷ್ಠವೋ ಸನ್ಯಾಸ ಶ್ರೇಷ್ಠವೋ, ಇವುಗಳಲ್ಲಿ ಯಾವುದು ಶ್ರೇಷ್ಠ ಎನ್ನುವಂತಹ ವಿಚಾರದಲ್ಲಿ ವಾದ ವಿವಾದಗಳು ನಡೆದು ಸರಿಯಾದ ಉತ್ತರ ಸಿಗದೇ ಇದ್ದಿದ್ರಿಂದ ಅನುಭಾವಿಯಾದ ನಿಮ್ಮ ಹತ್ರ, ಅಂದ್ರೆ ದಾಸಿಮಯ್ಯನವರ ಹತ್ರ ಉತ್ತರವನ್ನು ಪಡೆಯಲು ಬಂದಿದ್ದೇವೆ ಅಂತ ಯುವಕರು ಹೇಳ್ತಾರೆ. ಸಂಸಾರ ಶ್ರೇಷ್ಠವೋ ಸನ್ಯಾಸ ಶ್ರೇಷ್ಠವೋ ಎನ್ನುವ ಪ್ರಶ್ನೆಯನ್ನ ಆ ಯುವಕರು ದಾಸಿಮಯ್ಯನವರ ಹತ್ತಿರ ಕೇಳಿದಾಗ, ದುಗ್ಗಳೆಯಂತ ಪೆಣ್ಣಾದರೆ ಸಂಸಾರ ಲೇಸು, ಇಲ್ಲವಾದರೆ ಸನ್ಯಾಸ ಲೇಸು ಅಂತ ಹೇಳ್ತಾರೆ. ನಗು ನಗುತ್ತಾ ಬಂದಂತಹ ಇಬ್ಬರು ಯುವಕ ಸಾಧಕರನ್ನ ಆಧಾರಾತಿಥ್ಯ ಮಾಡಿ ಮನೆಯ ಹೊರಗಿನ ಕಟ್ಟೆಯ ಮೇಲೆ ಕೂರಿಸ್ಬಿಟ್ಟು ತಾವು ಎಳೆ ಬಿಸಿಲಿನಲ್ಲಿ ಕುಳಿತುಕೊಂಡು ಕಾಯಕದಲ್ಲಿ ನಿರತರಾಗ್ತಾರೆ. ಬಿಸಿಲಿನಲ್ಲಿ ಕೆಲಸ ಮಾಡ್ತಿದ್ದಂತಹ ದಾಸಿಮಯ್ಯನವರು ಪತ್ನಿಯನ್ನ ಕರೆದು, ಅಂದ್ರೆ ದುಗ್ಗಳೆಯ ವಿನಯ ಗುಣವನ್ನ ಆ ಯುವಕರಿಗೆ ತೋರಿಸುವ ಸಲುವಾಗಿ ದುಗ್ಗಳೆಯನ್ನ ಕರೆದು, ಇಲ್ಲಿ ಕತ್ತಲೆ ಇದೆ, ದೀಪ ಹಚ್ಕೊಂಡು ಬಾ ದುಗ್ಗಳೆ ಅಂತ ಹೇಳ್ತಾರೆ. ದುಗ್ಗಳೆ ನಗುಮುಖದಲ್ಲೇ ದೀಪ ಹಚ್ಕೊಂಡು ತಂದು ಆ ಬಿಸಿಲಿನಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ದಾಸಿಮಯ್ಯನವರ ಮುಂದೆ ಇಡ್ತಾಳೆ. ತಲೆಗೆ ಹೊದ್ದುಕೊಳ್ಳಲು ವಸ್ತ್ರ ತೆಗೆದುಕೊಂಡು ಬಾ ಅಂತ ಹೇಳ್ತಾರೆ. ಆಗ ದುಗ್ಗಳೆ ಅವರ ಹೆಗಲ ಮೇಲೆ ಇದ್ದಂತಹ ವಸ್ತ್ರವನ್ನು ತೆಗೆದು ಅವರ ತಲೆ ಮೇಲೆ ಇಡ್ತಾಳೆ. ಕಾಯಕ ಮುಗಿದು ಒಳಗೆ ಪ್ರಸಾದಕ್ಕೆ ಕರೆದುಕೊಂಡು ಹೋಗ್ತಾರೆ ದಾಸಿಮಯ್ಯನವರು ಆ ಯುವಕರನ್ನು. ಆಗ ದುಗ್ಗಳೆ ರಾತ್ರಿ ಮಾಡಿದಂತಹ ತಣ್ಣಗಿರುವ ಅಂಬಲಿಯನ್ನ ತಂದು ಕೊಡ್ತಾಳೆ ಎಲ್ರಿಗೂ ಕೂಡ. ಆಗಲೂ ದಾಸಿಮಯ್ಯನವರು, ಅಯ್ಯೋ ಬಾಯಿ ಸುಡ್ತು, ಈ ಅಂಬಲಿಯನ್ನ ಆರಿಸಿಕೊಡು ದುಗ್ಗಳೆ ಅಂತ ಕೇಳಿದಾಗ ದುಗ್ಗಳೆ ತಣ್ಣಗಿರುವ ಅಂಬಲಿಗೆನೆ ಗಾಳಿಯನ್ನ ಬೀಸ್ತಾಳೆ. ಇದನ್ನೆಲ್ಲ ನೋಡ್ತಾ ಕುಳಿತಿದ್ದಂತಹ ಇಬ್ಬರು ಯುವಕರು ಕೂಡ ಮುಸಿ ಮುಸಿ ನಗ್ತಾರೆ. ಆಗ ದಾಸಿಮಯ್ಯನವರು ಹೇಳ್ತಾರೆ, ಸಾಧಕರೇ, ಪತಿಯ ಮಾತಿಗೆ ತಕ್ಷಣವೇ ಎದುರು ನುಡಿಯದೆ ತಾಳ್ಮೆಯಿಂದ ಇದ್ದು ಪತಿಯ ಮಾತಿನ ಹಿಂದೆ ಏನೋ ಅರ್ಥ ಇದೆ ಅಂತ ಸಂಸಾರದ ಒಳ ಅರಿವನ್ನು ಅರ್ಥ ಅಂದ್ರೆ ಒಳ ಮನಸ್ಸನ್ನು ಅರಿತುಕೊಂಡು ಮನಪೂರ್ವಕವಾಗಿ ತನ್ನ ಕಾರ್ಯಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಳಬಲ್ಲಂತಹ, ನನ್ನ ಮಾತಿನ ಹಿಂದಿರುವ ನೀತಿಯನ್ನ ಅರ್ಥ ಮಾಡಿಕೊಂಡಿರಬಲ್ಲಂತಹ ನನ್ನ ದುಗ್ಗಳೆಯಂತಹ ಸತಿ ಸಿಕ್ಕಿದ್ರೆ ಸಂಸಾರ ಲೇಸು, ಇಲ್ಲದಿದ್ದರೆ ಸನ್ಯಾಸ ಲೇಸು ಅಂತ ಹೇಳಿ ಆ ಯುವಕರಿಗೆ ಉತ್ತರವನ್ನು ಕೊಡ್ತಾರೆ ದಾಸಿಮಯ್ಯನವರು. ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪದು ಶಿವಂಗೆ, ಸತಿಪತಿಗಳೊಂದಾಗದ ಭಕ್ತಿ ಅಮೃತದೊಳು ವಿಷ ಬೆರೆಸಿದಂತೆ ಕಾಣ ರಾಮನಾಥ. ಬಂದುದ ನರಿದು ಬಳಸುವಳು, ಬಂದುದ ಪರಿಣಾಮಿಸುವಳು, ಬಂದು ಬಳಗವ ಮರೆಸುವಳು, ದುಗ್ಗಳೆಯ ತಂದು ಬದುಕಿದೆನು ಕಾಣ ರಾಮನಾಥ ಅಂತ ನನ್ನ ಜೀವನ ಸಾರ್ಥಕವಾಯಿತು ಅಂತ ಪತ್ನಿಯನ್ನ ಕೊಂಡಾಡೋದನ್ನ ನಾವು ಅವರ ವಚನಗಳಲ್ಲಿ ನೋಡ್ಬೋದು. ನಂತರ ಶ್ರದ್ಧಾ ಭಕ್ತಿಯಿಂದ ಕಾಯಕ ಜೀವಿಗಳಾಗಿ, ಜಂಗಮ ಪ್ರೇಮಿಗಳಾಗಿ ಅವರ ಕೀರ್ತಿ ಶಿಖರಪ್ರಾಯವಾಗಿ ಬೆಳೆಯುತ್ತೆ. ನೇಯ್ಗೆಯ ಕಾಯಕದಲ್ಲಿ ಪರಿಣಿತರಾದಂತಹ ಇವರು 12 ವರ್ಷಗಳ ಕಾಲ ಕಷ್ಟಪಟ್ಟು ಒಂದು ಸುಂದರವಾದ ವಸ್ತ್ರವನ್ನ ನೇಯ್ದಿರ್ತಾರೆ. ಅದನ್ನ ಮಾರಲಿಕ್ಕೆ ಅಂತ ಮುದನೂರು ಸಂತೆಗೆ ತೆಗೆದುಕೊಂಡು ಹೋಗ್ತಾರೆ. ಅದು ತುಂಬಾ ಬೆಲೆ ಬಾಳುವಂತಹ ವಸ್ತು ಆಗಿದ್ರಿಂದ ಅದನ್ನ ಖರೀದಿ ಮಾಡಲಿಕ್ಕೆ ಯಾರು ಕೂಡ ಮುಂದೆ ಬರಲ್ಲ. ದಾಸಿಮಯ್ಯನವರು ವಾಪಸ್ ಅದನ್ನ ಮನೆಗೆ ತರುವಾಗ ಒಬ್ಬ ಜಂಗಮರು ಆ ದಿವ್ಯಾಂಬರವನ್ನ ಬೇಡ್ತಾರೆ. ಜಂಗಮರು ಬೇಡಿದಾಗ ದಾಸಿಮಯ್ಯನವರು ಒಂದಿಷ್ಟು ವಿಚಾರಿಸದೆ ಅದನ್ನ ಜಂಗಮರಿಗೆ ಕೊಟ್ಟು ಬಿಡ್ತಾರೆ. ಕೊಟ್ಟು ನಮಸ್ಕಾರ ಮಾಡ್ತಾರೆ. ಆಗ ಜಂಗಮ ದಾಸಿಮಯ್ಯನವರ ಎದುರಿಗೆ ಆ ವಸ್ತ್ರವನ್ನ ಹರಿದು ಚೂರು ಚೂರು ಮಾಡಿ ಹಾಕಿಬಿಡ್ತಾರೆ. ಆಗಲೂ ದಾಸಿಮಯ್ಯನವರು ಕೂಡ ವಿಚಲಿತರಾಗಲ್ಲ. ಮಂದಹಾಸದಿಂದ ನಗ್ತಿದ್ದಂತಹ ದಾಸಿಮಯ್ಯನವರನ್ನ ಕೇಳ್ತಾರೆ, ನಿನಗೆ ಒಂದಿಷ್ಟು ಕೋಪ ಬರಲ್ವಾ ಅಂತ ಕೇಳಿದಾಗ ದಾಸಿಮಯ್ಯನವರು ಹೇಳ್ತಾರೆ, ನನ್ನಲ್ಲಿರೋವರಿಗೆ ಅದು ನನ್ನದಾಗಿತ್ತು, ನಾನು ಅದನ್ನು ಜಂಗಮರಿಗೆ ಕೊಟ್ಟಾಗ ಅದು ನಿಮ್ಮ ವಸ್ತು, ಅದರ ಮೇಲೆ ನನಗೆ ಯಾವುದೇ ರೀತಿ ಅಧಿಕಾರ ಆಗಲಿ ಮೋಹ ಆಗಲಿ ಇಲ್ಲ, ಅದನ್ನು ನೀವು ಏನು ಬೇಕಾದರೂ ಮಾಡ್ಕೋಬಹುದು ಅಂತ ಹೇಳ್ತಾರೆ. ಜಂಗಮರನ್ನ ಮನೆಗೆ ಕರ್ಕೊಂಡು ಹೋಗಿ ಸತ್ಕರಿಸ್ತಾರೆ. ಆಗ ದಾಸಿಮಯ್ಯ ದಂಪತಿಗಳ ಜಂಗಮ ನಿಷ್ಠೆಗೆ ತೃಪ್ತನಾದ ಜಂಗಮರು ಅವರಿಗೆ ತವನಿಧಿಯನ್ನ ಕೊಡ್ತಾರೆ ಅನ್ನೋವಂಥದ್ದನ್ನ ನೋಡ್ತೀವಿ. ದುಗ್ಗಳೆಯ ಎರಡು ವಚನಗಳು ಸಿಕ್ಕಿದೆ. ಬಸವಣ್ಣನಿಂದ ಗುರುಪ್ರಸಾದಿಯಾದೆ, ಚನ್ನ ಬಸವಣ್ಣನಿಂದ ಲಿಂಗಪ್ರಸಾದಿಯಾದೆ, ಪ್ರಭುದೇವರಿಂದ ಜಂಗಮ ಪ್ರಸಾದಿಯಾದೆ, ಮರುಳ ಶಂಕರ ದೇವರಿಂದ ಮಹಾಪ್ರಸಾದಿಯಾದೆ, ಇಂತಿ ಚತುರ್ವಿಧವು ಏಕೀಭವಿಸಿ ಪ್ರಾಣಲಿಂಗವಾದ ಮಹಾಮಹಿಮಂಗೆ ಶರಣೆಂದು ಬದುಕಿದೆನಯ್ಯ ದಾಸಯ್ಯ ಪ್ರಿಯ ರಾಮನಾಥ. ಭಕ್ತನಾದಡೆ ಬಸವಣ್ಣನಂತಾಗಬೇಕು, ಜಂಗಮವಾದಡೆ ಪ್ರಭುದೇವರಂತಾಗಬೇಕು, ಯೋಗಿಯಾದರೆ ಸಿದ್ದರಾಮಯ್ಯನಂತಾಗಬೇಕು, ಭೋಗಿಯಾದಡೆ ಚನ್ನಬಸವಣ್ಣನಂತಾಗಬೇಕು, ಐಕ್ಯನಾದಡೆ ಅಜಗಣ್ಣನಂತಾಗಬೇಕು. ಇಂತಿವರ ಕಾರುಣ್ಯ ಪ್ರಸಾದವ ಕೊಂಡು ಸತ್ತ ಹಾಗಿರಬೇಕಲ್ಲದೆ ತತ್ವದ ಮಾತು ಎನಗೆ ಕೈಯ ದಾಸಯ್ಯ ಪ್ರಿಯ ರಾಮನಾಥ. ಈ ಎರಡು ವಚನಗಳನ್ನ ನಾವು ನೋಡಿದಾಗ ದುಗ್ಗಳೆ ಕಲ್ಯಾಣದ ಶರಣರ ಸಂಪರ್ಕದಲ್ಲಿ ನಿಕಟವಾಗಿ ಇದ್ರು ಅಂತ ತಿಳಿದು ಬರುತ್ತೆ. ಇಂಥ ಮಹಾಮಹಿಮರ ಕಾರಣದಿಂದ ನಾವು ಬದುಕಬೇಕೇ ಹೊರತು ತತ್ವದ ಮಾತು ನಮ್ಮಂಥವರಿಗೆ ಯಾಕೆ ಅಂತ ಕೇಳ್ಕೊಳ್ತಾರೆ. ಅದೇ ರೀತಿ ಆದ್ಯ ವಚನಕಾರರ ಮೆಚ್ಚಿನ ಸತಿಯಾಗಿ ಶರಣ ಸಂಕುಲದ ವಿನಯಪೂರ್ಣ ಸದಸ್ಯೆಯಾಗಿ ದುಗ್ಗಳೆ ಗಮನ ಸೆಳೀತಾರೆ. ಅನುಭವ ಇಲ್ಲದೆ ಇದ್ರೆ ಭಕ್ತಿ ತಲೆಗೆಳಗಾಗುತ್ತೆ ಅಂತ ದಾಸಿಮಯ್ಯನವರು ಅನುಭವದ ವಚನಗಳನ್ನು ಬರೀತಾರೆ. ಅನುಭವವಿಲ್ಲದ ಭಕ್ತಿ ತಲೆಕೆಳಗಾದುದಯ್ಯ, ಅನುಭವ ಭಕ್ತಿಗಾಧಾರ, ಅನುಭವ ಭಕ್ತಿಗೆ ನೆಲವೆನೆ, ಅನುಭವವುಳ್ಳವರ ಕಂಡು ತೂರ್ಯ ಸಂಭಾಷಣೆ ಬೆಸೆಗೊಳ್ಳದಿದ್ದಡೆ ನರಕದಲ್ಲಿಕ್ಕಯ್ಯ ರಾಮನಾಥ. ಇಂದಿಂಗೆಂತೂ ನಾಳಿಂಗೆಂತೂ ಚಿಂತಿಸಲೇಕೆ, ತಂದಿಕ್ಕುವ ಶಿವಂಗೆ ಬಡತನವೇ ರಾಮನಾಥ. ನಾಳೆಗೆ ಇವತ್ತಿಗೆ ಅಂತ ಯಾಕೆ ನಾವು ಚಿಂತೆ ಮಾಡಬೇಕು? ತಂದಿಕ್ಕುವ ಶಿವ ನಮ್ಮೊಂದಿಗಿದ್ಬೇಕಾದ್ರೆ ನಾವು ಯಾಕೆ ಅದ್ರ ಬಗ್ಗೆ ಚಿಂತೆ ಮಾಡಬೇಕು ಅನ್ನೋಂಥದ್ದನ್ನು ದಾಸಿಮಯ್ಯನವರು ಹೇಳ್ತಾರೆ. ಹಾಗೆ ದೇವರು ನಮಗೆ ಸರ್ವಸ್ವವನ್ನು ಕೊಟ್ಟಿದ್ದಾನೆ, ಆದರೆ ಆ ದೇವರ ಬಗ್ಗೆ ಕೃತಜ್ಞತೆಯನ್ನು ಸಲ್ಲಿಸದೆ ಹುಲು ಮಾನವರಿಗೆ ಕೃತಜ್ಞತೆಯನ್ನು ಸಲ್ಲಿಸೋದನ್ನು ನಾವು ನೋಡ್ತೇವೆ. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರನ ಹೊಗಳುವ ಕುನ್ನಿಗಳನೇನೆಂಬೆ ರಾಮನಾಥ. ಎಲ್ಲದನ್ನು ಕೊಟ್ಟಿದ್ದಾನೆ. ಇಳೆ, ಬೆಳೆ, ಗಾಳಿ, ನೀರು, ಬೆಂಕಿ, ಪ್ರತಿಯೊಂದನ್ನು ಪಂಚಭೂತಗಳನ್ನು ನಮಗೆ ಕೊಟ್ಟು ಸುರಕ್ಷಿತವಾಗಿ ಬದುಕಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತಹ ದೇವರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸಬೇಕು. ಅದೇ ರೀತಿ ಗುರುವಿನ ಮಹತ್ವವನ್ನು ಕೂಡ ಅವರು ಹೇಳ್ತಾರೆ. ಉರಿಯುವ ಕೆಂಡದ ಮೇಲೆ ತೃಣವ ತಂದಿರಿಸಿದಡೆ ಆ ತೃಣವನ ಕೆಂಡ ನುಂಗಿದಂತೆ, ಗುರುವಿನ ಚರಣದ ಮೇಲೆ ತನುವೆಂಬ ತೃಣವ ಇರಿಸಿದಡೆ ಆತನ ತನುವೆಲ್ಲ ಸರ್ವಾಂಗಲಿಂಗ ಕಾಣ. ಉರಿತಾ ಇರುವಂತಹ ಬೆಂಕಿ ಮೇಲೆ ಒಂದು ಹುಲ್ಕಡ್ಡಿ ಇಟ್ಟರೆ ಅದು ಹೆಂಗೆ ಕ್ಷಣಾರ್ಧದಲ್ಲಿ ಉರಿದು ಭಸ್ಮ ಆಗಿ ಹೋಗುತ್ತೋ ಹಾಗೆ ಗುರುವಿನ ಚರಣ ಅಂದರೆ ಸದ್ಗುರುವಿನ ಚರಣದ ಮೇಲೆ ತನು ಅನ್ನುವಂತಹ ತೃಣವನ್ನು ಇರಿಸಿದರೆ ಆಗ ತಕ್ಷಣವೇ ಆ ತನುವೆಲ್ಲ ಸರ್ವಾಂಗ ಲಿಂಗ ಆಗ್ಬಿಡುತ್ತೆ, ತನುವು ಪೂರ್ತಿ ಲಿಂಗಮಯವಾಗ್ಬಿಡುತ್ತೆ ಅನ್ನುವಂಥದ್ದನ್ನು ಹೇಳ್ತಾರೆ. ಅಷ್ಟೇ ಅಲ್ಲ, ದೇವರಿಗೆ ಸವಾಲನ್ನು ಕೂಡ ಹಾಕ್ತಾರೆ. ದೇವರು ಹೊಟ್ಟೆ ಇರೋ ಅಂಥವನು ಸುಳ್ಳು ಹೇಳ್ತಾನೆ, ಹೊಟ್ಟೆ ಇರೋ ಅಂಥವನು ಕಳ್ತನ ಮಾಡ್ತಾನೆ, ಆದರೆ ನಿನಗೇನೂ ಇಲ್ಲ, ನೀನು ಇಂಥ ಒಡಲನ್ನು ಇಟ್ಕೊಂಡಿರೋರ್ನ ಕಂಡು ಯಾಕೆ ಜರಿತೀಯ ಅಂತ ಅನ್ನುವಂಥ ಮಾತನ್ನ ಹೇಳ್ತಾರೆ. ಒಡಲುಗೊಂಡವ ಹುಸಿವ, ಒಡಲುಗೊಂಡವ ಹಸಿವ, ಒಡಲುಗೊಂಡವನೆಂದು ನೀನೆನ್ನ ಜಡಿದೊಮ್ಮೆ ನುಡಿಯದಿರ, ನೀನು ನನ್ನಂತೆ ಎನ್ನಂತೆ ಒಮ್ಮೆ ಒಡಲ್ಗೊಂಡು ನೋಡ ರಾಮನಾಥ, ಒಂದ್ಸರಿ ನನ್ನಂಗೆ ನೀನು ಒಡಲಿಟ್ಕೊಂಡು ನೋಡು, ಅದ್ರ ಕಷ್ಟ ಏನು ಅನ್ನೋದು ಅರ್ಥ ಆಗುತ್ತೆ ಅಂತ ದೇವರಿಗೆ ಸವಾಲಾಗ್ತಾರೆ. ಒಡಲು ಇರೋದ್ರಿಂದಲೇ ಕಳ್ತನ ಮಾಡೋದು, ಸುಳ್ಳು ಹೇಳೋದು ಎಲ್ಲದೂ ಕೂಡ ಅಂತ. ಶರಣರ ನುಡಿ ಎಷ್ಟು ಶ್ರೇಷ್ಠ ಅನ್ನೋಂಥದ್ದನ್ನು ಕೂಡ ಹೇಳ್ತಾರೆ. ಕಡಗೀಲಿಲ್ಲದ ಬಂಡಿ ಹೊಡಗೆಡುವುದು ಮಾಬುದೆ, ಕಡಗೀಲು ಬಂಡಿಗಾಧಾರ, ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿಗಡಣವೇ ಕಡಗೀಲು ಕಾಣ ರಾಮನಾಥ. ಕಡಗೀಲು ಅಂತಂದ್ರೆ ಕಡಾಣಿ ಅಂತ ಹೇಳ್ತಾರೆ. ಎತ್ತಿನ ಗಾಡಿಗೆ ಹಿಂದೆ ಎತ್ತಿನ ಗಾಡಿಗಳಿರ್ತಿತ್ತು, ಅದಕ್ಕೆ ಕಡಾಣಿ ಅಂದ್ರೆ ಚಕ್ರ ಆ ಕಡೆ ಈ ಕಡೆ ಬಿದ್ದು ಹೋಗದಂಗೆ ಅದಕ್ಕೆ ಚಕ್ರಕ್ಕೆ ಅಡ್ಡಲಾಗಿ ಕಡಾಣಿಯನ್ನು ಹಾಕ್ತಾ ಇದ್ರು. ಅದು ಕಡಾಣಿ ಅಂದ್ರೆ ಕೇವಲ ಒಂದು 2 ರೂಪಾಯಿ 5 ರೂಪಾಯಿ ಇರ್ಬೋದು. ಆ 2 ರೂಪಾಯಿನ 5 ರೂಪಾಯಿನ ಕಡಾಣಿಯಿಂದ ಗಾಡಿ ಸುರಕ್ಷಿತವಾಗಿ ಗುರಿಯನ್ನ ತಲುಪ್ತಿತ್ತು. ಅದೇ ರೀತಿ ಆ ಸರಕನ್ನು ತುಂಬಿದಂತಹ ಬಂಡಿ ಹೆಂಗೆ ಬಂಡಿಗೆ ಹೆಂಗೆ ಕಡಗಿಲು ಮುಖ್ಯನೋ ಹಾಗೆ ಒಳ್ಳೆಯದು ಕೆಟ್ಟದ್ದು ಎಲ್ಲದೂ ತುಂಬಿಕೊಂಡಿರುವಂತಹ ಈ ಒಡಲಿಗೆ ಕಡಾಣಿ ಯಾವುದು ಅಂತಂದರೆ ಶರಣರ ನುಡಿಗಳು. ಈ ಶರಣರ ನುಡಿಗಳನ್ನು ನಾವು ಬದುಕಿನಲ್ಲಿ ಅಳವಡಿಸಿಕೊಂಡ್ರೆ ಈ ಬಂಡಿ ಎತ್ತೆತ್ತಲೂ ಹೋಗಿ ಚರಂಡಿ ಒಳಗೆ ಎಲ್ಲೂ ಕೂಡ ಬೀಳದಂಗೆ ಸುರಕ್ಷಿತವಾಗಿ ಅದು ಗುರಿಯನ್ನು ಮುಟ್ತೀವಿ. ಅದರಿಂದ ಕಡಗಿಲು, ಶರಣರ ನುಡಿಗಡಣವೇ ಕಡಗಿಲು ಅನ್ನೋಂಥದ್ದನ್ನು ಹೇಳ್ತಾರೆ. ಹಾಗೆ ಕರಿಯ ನಿತ್ತಡೆ ಒಲ್ಲೆ, ಸಿರಿಯ ನಿತ್ತಡೆ ಒಲ್ಲೆ, ಹಿರಿದಪ್ಪ ರಾಜ್ಯವ ನಿತ್ತಡೆ ಒಲ್ಲೆ, ನಿಮ್ಮ ಶರಣರ ಸೂಳ್ನುಡಿಯ ಒಂದರಗಳಿಗೆ ಇತ್ತಡೆ ನಿಮ್ಮ ನಿತ್ಯ ಕಾಣ ರಾಮನಾಥ. ಕರಿ ಸಿರಿ ಅಂದರೆ ಅಧಿಕಾರ, ಅಂತಸ್ತು, ಸಿರಿ ಸಂಪತ್ತು, ಈ ಯಾವುದು ಕೂಡ ನಮಗೆ ಬೇಡ. ಅಷ್ಟೇ ಅಲ್ಲ, ನನಗೆ ಒಂದು ದೊಡ್ಡ ರಾಜ್ಯವನ್ನೇ ಕೊಡ್ತೀನಿ ಅಂದ್ರೂ ಕೂಡ ನನಗೆ ಬೇಡ. ಅದು ನನಗೇನು ಬೇಕು ಅಂತಂದರೆ ಶರಣರ ಸೂಳ್ನುಡಿ. ಸೂಳ್ನುಡಿ ಅಂತಂದರೆ ಶರಣರ ಅಂತರಂಗದ ಅರಿವಿನ ಪರದೆಯ ಮೇಲೆ ಮೂಡಿ ಬಂದಂತಹ ನುಡಿಗಡಣಗಳು. ಈ ನುಡಿಗಡಣಗಳನ್ನು ನನಗೆ ಅರ್ಧಗಳಿಗೆ ನನಗೆ ಕೊಡು ಸಾಕು, ಅದು ನಿನ್ನನ್ನೇ ಕೊಟ್ಟಂಗೆ ಅಂತ ಹೇಳ್ತಾರೆ. ಹಾಗೆ ಮೊಲೆ ಮುಡಿ ಬಂದರೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು, ನಡುವೆ ಸುಳಿವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಕಾಣ ರಾಮನಾಥ. ನೀಡಿದೊಂದ ಕೋಲ ತಂದು ಕಡಿದು ಎರಡು ಮಾಡಿ, ಅಡಿಯ ಹೆಣ್ಣು ಮಾಡಿ ಒಡೆತನವ ಗಂಡು ಮಾಡಿದರೆ, ಗಂಡು ಮಾಡಿ ನಡುವೆ ಹೊಸೆದಡೆ ಹುಟ್ಟುವ ಕಿಚ್ಚು ಹೆಣ್ಣೋ ಗಂಡೋ ರಾಮನಾಥ. ಒಂದು ವಚನದಲ್ಲಿ ಹೇಳ್ತಾರೆ ಲಿಂಗಕ್ಕೆ, ಆತ್ಮಕ್ಕೆ ಲಿಂಗ ಭೇದ ಇಲ್ಲ ಅಂತ. ಮತ್ತೊಂದು ವಚನದಲ್ಲಿ ಹೇಳ್ತಾರೆ ಹೆಣ್ಣು ಗಂಡಿನ ನಡುವೆ ಹುಟ್ಟುವಂತಹ ಜ್ಞಾನಕ್ಕೂ ಕೂಡ ಇಲ್ಲಿ ಲಿಂಗ ಭೇದ ಇಲ್ಲ ಅನ್ನುವಂಥದ್ದನ್ನ ಹೇಳ್ತಾರೆ. ಹರಿದ ಗೋಣಿಯಲ್ಲೊಬ್ಬ ಕಳವೆಯ ತುಂಬಿ ಇರುಳೆಲ್ಲ ನಡೆದನ ಸುಂಕ ಕಂಜಿ, ಕಳವೆಯೆಲ್ಲ ಹೋಗಿ ಬರಿ ಗೋಣಿ ಉಳಿಯಿತು, ಅಳಿಮನದವನ ಭಕ್ತಿ ಇಂತಾಯಿತ್ತು ಕಾಣ ರಾಮನಾಥ. ಒಂದು ಸಂತೆಗೆ ಹೋಗಬೇಕು ಅಂತ ಅಂದಾಗ ಸುಂಕ ಕೊಡಬೇಕಾಗುತ್ತೆ, ತೆರಿಗೆಯನ್ನು ಕೊಟ್ಟು ಸಂತೆ ಒಳಗೆ ಹೋಗಬೇಕಾಗುತ್ತೆ. ಆ ಸುಂಕ ಕೊಡಬೇಕಾಗುತ್ತೆ ಅಂತ ಹೇಳಿಬಿಟ್ಟು ಒಂದು ಹರಿದಂಥ ಗೋಣಿ ಚೀಲದೊಳಗೆ ಭತ್ತವನ್ನು, ಕಳವೆ ಅಂದರೆ ಭತ್ತ, ಭತ್ತವನ್ನು ತುಂಬಿಕೊಂಡು ರಾತ್ರಿ ಎಲ್ಲ ಹೊತ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದಾಗ ಆ ಭತ್ತ ಹರಿದಂತಹ ತೂತದೊಳಗಿಂದ ಭತ್ತ ಎಲ್ಲ ಸೋರಿ ಹೋಗಿ ಸೋರಿ ಹೋಗಿ ಆ ಸಂತೆಯ ಜಾಗವನ್ನು ಮುಟ್ಟೋದ್ರೊಳಗೆ ಆ ಚೀಲ ಖಾಲಿಯಾಗಿರುತ್ತೆ. ಅದೇ ರೀತಿ ಭಕ್ತಿ ಇಲ್ಲದು ಅಂದರೆ ಅಳಿಮನ ಅಂತಂದರೆ ದೃಢವಿಲ್ಲದ ಭಕ್ತಿ. ದೃಢವಾದಂತಹ ಭಕ್ತಿ ಇದ್ದರೆ ಮಾತ್ರ ಆ ಭಕ್ತಿ ಪ್ರಯೋಜನಕ್ಕೆ ಬರುತ್ತೆ. ಆದರೆ ಅಳಿಮನದ ಭಕ್ತಿ ಪ್ರಯೋಜನಕ್ಕೆ ಬರಲ್ಲ ಅಂತ ಹಂಗಾಗುತ್ತೆ. ದೃಢವಿಲ್ಲದ ಭಕ್ತಿ, ಅಳಿಮನದವನ ಭಕ್ತಿ ಹರಿದ ಗೋಣಿಯಲ್ಲಿ ಹೆಂಗೆ ಕಳವೆಯೆಲ್ಲ ಸೋರಿ ಹೋಗುತ್ತೋ ಆ ರೀತಿ ಅಂತ ಹೇಳ್ತಾರೆ. ಇದನ್ನೇ ಲಕ್ಕಮ್ಮ ತಾಯಿಯವರು ಕೂಡ ಹೇಳ್ತಾರೆ. ದೃಢವಿಲ್ಲದ ಭಕ್ತಿ ಅಡಿವಡೆದ ಕುಂಭದಲ್ಲಿ ಸುಜಲವ ತುಂಬಿದಂತೆ. ಅದೇ ರೀತಿ ದಾಸಿಮಯ್ಯನವರು ಕೂಡ ಅಳಿಮನದ ಭಕ್ತಿ ಹರಿದ ಗೋಣಿಯಲ್ಲಿ ಭತ್ತವ ತುಂಬಿಕೊಂಡು ಹೋದಂಗೆ ಅದು ಪ್ರಯೋಜನವಿಲ್ಲದ ಭಕ್ತಿ ಅಂತ ಹೇಳ್ತಾರೆ. ಅದರಿಂದ ಶರಣರ ಸುಳ್ನುಡಿಗಳನ್ನು ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡು ಬದುಕನ್ನು ಸಾರ್ಥಕ ಮಾಡಿಕೊಳ್ಳಬೇಕು ಅಂತ ಹೇಳ್ತಾ ಶರಣು ಶರಣಾರ್ಥಿ.